Hello friends, welcome back to my channel Ramya Jayanth vlogs. ಇಂದಿನ ವಿಡಿಯೋದಲ್ಲಿ ನಾವು ತಿಳಿಯಲಿರುವುದು ವಿಶ್ವದ ಹಿಂದೂ ಜನರ ಹೃದಯದಲ್ಲಿ ವಿಶೇಷ ಸ್ಥಾನವನ್ನು ಪಡೆದಿರುವ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಬಗ್ಗೆ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊಳ್ತೀನಿ. ಕಂಸನು ತಂದೆ ಉಗ್ರಸೇನರನ್ನು ಬಂಧನದಲ್ಲಿಟ್ಟು ತಾನು ರಾಜನಾಗಿದ್ದನು. ನಂತರ ತನ್ನ ಪ್ರೀತಿ ಪಾತ್ರಳಾದ ತಂಗಿ ದೇವಕಿಗೆ ಮದುವೆ ಮಾಡುತ್ತಾನೆ. ಅಣ್ಣ ಕಂಸನು ದೇವಕಿ ವಸುದೇವರ ಮದುವೆಯಾದ ಮೇಲೆ ಅವರನ್ನು ಗಂಡನ ಮನೆಗೆ ಕರೆದೊಯ್ಯುತ್ತಿದ್ದಾಗ ಇವರ 8ನೇ ಮಗುವು ನಿನ್ನ ವಧೆ ಮಾಡುತ್ತದೆ ಎಂಬ ಅಶರೀರವಾಣಿಯನ್ನು ಕೇಳಿದ ಕಂಸನು ದೇವಕಿಯನ್ನು ಆ ತಕ್ಷಣವೇ ಕೊಲ್ಲಲು ಹೊರಟನು. ಆಗ ವಸುದೇವನು ಅವನನ್ನು ತಡೆದು ಪ್ರತಿ ಮಗುವನ್ನು ಹುಟ್ಟಿದ ತಕ್ಷಣ ಕಂಸನ ಮಡಿಲಲ್ಲಿ ಅರ್ಪಿಸುವೆ ಎಂದು ಹೇಳಿದನು. ಆಗ ಕಂಸನು ಅವರನ್ನು ಬಂಧಿಸಿ ಅವರಿಗೆ ಹುಟ್ಟಿದ 7 ಮಕ್ಕಳನ್ನು ಕೊಂದನು. ಶ್ರೀಕೃಷ್ಣನು ಭಾದ್ರಪದ ಕೃಷ್ಣ ಅಷ್ಟಮಿಯಂದು ರೋಹಿಣಿ ನಕ್ಷತ್ರದಲ್ಲಿ ಮಥುರಾ ನಗರದ ಕಾರಾಗೃಹದಲ್ಲಿ ದೇವಕಿ ಮತ್ತು ವಸುದೇವರಿಗೆ 8ನೇ ಮಗನಾಗಿ ಜನಿಸಿದನು. ಕೂಡಲೇ ನಡುರಾತ್ರಿಯಲ್ಲಿ ವಸುದೇವನು ಕಂಸನಿಗೆ ತಿಳಿಯದಂತೆ ಯಮುನಾ ನದಿಯನ್ನು ದಾಟಿ ಮಗುವನ್ನು ಗೋಕುಲಕ್ಕೆ ಕರೆದುಕೊಂಡು ಹೋದನು. ಇದು ಶ್ರೀಕೃಷ್ಣನ ಜನ್ಮಚರಿತ್ರೆ. ಶೌನಕಾದಿ ಮಹಾಮುನಿಗಳು ಸೂತ ಪುರಾಣಿಕರನ್ನು ಉತ್ತಮವಾದ ಒಂದು ವ್ರತವನ್ನು ಅನುಗ್ರಹಿಸಬೇಕೆಂದು ಪ್ರಾರ್ಥಿಸಲು ಸೂತರು ಹೇಳುತ್ತಾರೆ. ಯಾವ ಭಗವಂತನು ಕೃಷ್ಣಾವತಾರವನ್ನು ತಾಳಿದನೋ ಆತನ ಜನ್ಮದಿನವಾದ ಕೃಷ್ಣಾಷ್ಟಮಿಯಂದು ಬಹಳ ಶ್ರೇಷ್ಠವಾದದ್ದು. ಅದನ್ನು ಆಚರಿಸುವುದರಿಂದ ಎಲ್ಲರ ಇಷ್ಟಾರ್ಥಗಳು ಫಲಿಸುವುದೆಂದು ಹೇಳಲು ಮುನಿಗಳು ಆ ವ್ರತವಿಧಾನವನ್ನು ದಯವಿಟ್ಟು ತಿಳಿಸಬೇಕೆಂದು ಪ್ರಾರ್ಥಿಸುತ್ತಾರೆ. ಶ್ರಾವಣ ಮಾಸ ಕೃಷ್ಣ ಪಕ್ಷದ ಅಷ್ಟಮಿ ದಿನ ಪ್ರಾತಃ ಕಾಲಕ್ಕೆ ಎದ್ದು ಪ್ರಾತಃ ಕರ್ಮಗಳನ್ನು ಪೂರೈಸಿ ಕೃಷ್ಣಾಷ್ಟಮಿಯ ವ್ರತವನ್ನು ಮಾಡಿ ರಾತ್ರಿ ಜಾಗರಣೆಯನ್ನು ಆಚರಿಸಬೇಕು. ನೃತ್ಯಾದಿಗಳಿಂದಲೂ ಪುರಾಣ ಶ್ರವಣದಿಂದಲೂ ರಾತ್ರಿಯನ್ನು ಕಳೆಯಬೇಕು. ಮಾರನೆಯ ದಿನ ಪ್ರಾತಃ ಕಾಲ ಶುದ್ಧವಾದ ಜಲದಲ್ಲಿ ಸ್ನಾನವನ್ನು ಮಾಡಿ ಲೋಕನಾಯಕನಾದ ಶ್ರೀ ಕೃಷ್ಣಮೂರ್ತಿಯನ್ನು ಆರಾಧಿಸಿ ನಂತರ ಮಜ್ಜಿಗೆಯಿಂದ ತುಂಬಿದ ಕಲಶಗಳನ್ನು ಮತ್ತು ಒಂದು ಗೋವನ್ನು ಬ್ರಾಹ್ಮಣರಿಗೆ ದಾನವಾಗಿ ಕೊಟ್ಟು ತಾನೂ ಊಟವನ್ನು ಮಾಡಬೇಕು. ಈ ರೀತಿ ಉದ್ಯಾಪನೆಯನ್ನು ಮಾಡತಕ್ಕವರು ಇಹಲೋಕದಲ್ಲಿ ಅಷ್ಟೈಶ್ವರ್ಯಗಳನ್ನು ಅನುಭವಿಸಿ ಅಂತ್ಯದಲ್ಲಿ ವೈಕುಂಠ ಸೇರುವರೆಂದು ಶ್ರೀಕೃಷ್ಣನು ಧರ್ಮರಾಯನಿಗೆ ಹೇಳಿದನೆಂದು ಸೂತ ಪುರಾಣಿಕರು ಶೌನಕಾದಿಗಳಿಗೆ ಹೇಳಿದರೆಂಬಲ್ಲಿಗೆ ಭವಿಷ್ಯೋತ್ತರ ಪುರಾಣದ ಕೃಷ್ಣ ಯುಧಿಷ್ಠಿರ ಸಂವಾದದಲ್ಲಿದೆ.
ಶ್ರಾವಣ ಮಾಸದಲ್ಲಿ ಬರುವ ಕೃಷ್ಣ ಪಕ್ಷದ ಅಷ್ಟಮಿಯ ದಿನದಂದು ಮನೆ ಮತ್ತು ದೇವಾಲಯಗಳನ್ನು ಸುಂದರವಾಗಿ ಅಲಂಕರಿಸಿ ಕೃಷ್ಣನ ಪುಟ್ಟ ಹೆಜ್ಜೆಗಳನ್ನು ರಂಗೋಲಿಯಲ್ಲಿ ಬರೆದು ಸಂಭ್ರಮಿಸಲಾಗುತ್ತದೆ. ಕೃಷ್ಣನ ವಿಗ್ರಹಗಳನ್ನು ವಿಧ ವಿಧವಾಗಿ ಅಲಂಕರಿಸಿ ಬಗೆ ಬಗೆಯ ತಿಂಡಿಗಳನ್ನು ಮಾಡಿ ಬಾಲಕೃಷ್ಣನನ್ನು ಪೂಜಿಸಲಾಗುತ್ತದೆ. ಕೆಲವು ಕಡೆ ಮಧ್ಯರಾತ್ರಿಯವರೆಗೂ ಉಪವಾಸವಿದ್ದು ನಂತರ ಆಹಾರವನ್ನು ಸೇವಿಸುವ ಸಂಪ್ರದಾಯವಿದೆ. ಉಡುಪಿಯಲ್ಲಿ ಈ ದಿನದಂದು ವಿಶೇಷವಾದ ಪೂಜೆಗಳನ್ನು ನಡೆಸಲಾಗುತ್ತದೆ. ವೈಷ್ಣವರು, ಶ್ರೀ ವೈಷ್ಣವರು ಸಿಂಹಮಾಸದ ರೋಹಿಣಿ ನಕ್ಷತ್ರವಿರುವಾಗ ಕೃಷ್ಣ ಜಯಂತಿ ಎಂದು ಸಂಭ್ರಮದಿಂದ ಆಚರಿಸುತ್ತಾರೆ. ಶ್ರೀ ಕೃಷ್ಣ ಪರಮಾತ್ಮನ 8ನೇ ಅವತಾರ ಕಂಸನ ಅತಿ ಕ್ರೂರ ಆಡಳಿತದ ಮಧ್ಯೆ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯ ದಿನ ಮಧ್ಯರಾತ್ರಿ 12 ಗಂಟೆಗೆ ಮಥುರೆಯಲ್ಲಿ ವಾಸುದೇವ ದೇವಕಿಯ ಮನೆತನದಲ್ಲಿ ಜನಿಸಿದರು. ಅದಕ್ಕಾಗಿ ಈ ದಿನವನ್ನು ಜನ್ಮಾಷ್ಟಮಿ ಎಂದು ಆಚರಿಸಲಾಗುತ್ತದೆ. ಜನ್ಮಾಷ್ಟಮಿ ಎಂದರೆ ಕೇವಲ ಹುಟ್ಟುಹಬ್ಬವಲ್ಲ, ಇದು ಧರ್ಮದ ಪರಿಪಾಲನೆ, ಅಧರ್ಮದ ನಾಶ ಮತ್ತು ಭಕ್ತರ ರಕ್ಷಣೆ ಎಂಬ ಸಂದೇಶವನ್ನು ಸಾರುವ ಒಂದು ಪವಿತ್ರವಾದ ದಿನ. ಭಕ್ತರು ದಿನವಿಡೀ ಉಪವಾಸವನ್ನು ಆಚರಿಸುತ್ತಾರೆ. ಭಜನೆ, ಗೀತಾಪಾರಾಯಣ, ಹರಿಕತೆ, ಕಟಾಕ್ಷವಿರುವ ಹುಟ್ಟುಗುಡಿ ಅಲಂಕಾರ, ಅರ್ಚನೆ, ತುಳಸಿದಳ, ಬೆಲ್ಲ, ನವನೀತದಿಂದ ಪೂಜೆ. ಮಧ್ಯರಾತ್ರಿ ಕೃಷ್ಣನ ಜನನ ಸಮಯದಲ್ಲಿ ಮಂಗಳಾರತಿಯನ್ನು ಮಾಡಲಾಗುತ್ತದೆ. ಯುವಕರು ಕಣ್ತೆರೆದ ಭಕ್ತಿಯಿಂದ ಮೇಲೆ ಕಟ್ಟಿದ ಮೊಸರು ಹುಂಡಿಯನ್ನು ಒಡೆಯುತ್ತಾರೆ. ಇದು ಕೃಷ್ಣನ ಬಾಲಲೀಲೆಯ ಪ್ರೇರಣೆಯಿಂದ ಆಗಿದೆ. ಈ ಹಬ್ಬ ನಮ್ಮ ಸಂಸ್ಕೃತಿಯ ದ್ವಾರವಾಗಿ, ಧರ್ಮ ಹಾಗೂ ಭಕ್ತಿಯ ಸೇತುವೆಯಾಗಿ ಪ್ರತಿ ಕುಟುಂಬದಲ್ಲಿ ಪವಿತ್ರತೆ, ಪ್ರೀತಿ ಮತ್ತು ಶ್ರದ್ಧೆಯಿಂದ ಹರಡುವ ಕಾರ್ಯವನ್ನು ಮಾಡುತ್ತದೆ. ಎಲ್ಲವೂ ಶ್ರೀ ಕೃಷ್ಣಾರ್ಪಣಮಸ್ತು. ಕೃಷ್ಣನ ಗೋಪಿಕೆಗಳ ಜೊತೆ ಮಾಡಿದ ರಾಸನೃತ್ಯವನ್ನು ಪ್ರತಿಧ್ವನಿಸುತ್ತದೆ. ಮನೆ ಮತ್ತು ದೇವಾಲಯಗಳನ್ನು ದೀಪ, ಹೂ, ಗೋಪುರಗಳಿಂದ ಅಲಂಕರಿಸಲಾಗುತ್ತದೆ. ಮಕ್ಕಳನ್ನು ಬಾಲಕೃಷ್ಣನಂತೆ ಅಲಂಕರಿಸಿ ಜನ್ಮಾಷ್ಟಮಿ ಸ್ಪರ್ಧೆಗಳಲ್ಲಿ ಪಾಲ್ಗೊಳ್ಳಿಸುತ್ತಾರೆ. ಇದು ಮಕ್ಕಳಿಗೆ ಭಕ್ತಿಯ ಕಣ್ತುಂಬಿತನ ತುಣುಕನ್ನು ಕಲಿಸುವ ಒಂದು ಸಮಯ. ಕಂಸನ ಭಯವಿಲ್ಲದ ಭಕ್ತನ ರಕ್ಷಣೆಗೆ ಬಂದ ಕೃಷ್ಣನು ಭಕ್ತರ ಪ್ರೀತಿಗೆ ಪ್ರತಿದಾನವಾಗಿ ಹಲವಾರು ಲೀಲೆಗಳನ್ನು ಮಾಡಿದರು. ಗೀತೋಪದೇಶದ ಮೂಲಕ ಕೃಷ್ಣನು ನೈತಿಕತೆ, ಕರ್ತವ್ಯ ಮತ್ತು ಭಕ್ತಿಯ ಮಾರ್ಗವನ್ನು ಕಲಿಸಿದನು. ಪ್ರತಿ ಕೃಷ್ಣ ದೇವಸ್ಥಾನಗಳಲ್ಲಿ ರಾತ್ರಿಯ ಪೂಜೆ, ಭಜನೆ, ಸಂಕೀರ್ತನೆ, ಚಂದನ ಪುಷ್ಪ ಅಲಂಕಾರ, ತುಳಸಿ ಕೊಳದೊಂದಿಗೆ ಧೂಪದ ಅರ್ಪಣೆ, ಅರ್ಚಕರಿಂದ ವೈದಿಕ ಕಾರ್ಯಕ್ರಮ.
ಉಪವಾಸ ತಕ್ಷಣವೇ ಪಾಯಸ, ಪಾನಕ, ಬೆಲ್ಲ ನೀರು ಇತ್ಯಾದಿಗಳಿಂದ ಮುರಿಯುತ್ತಾರೆ. ಕೆಲವು ಭಕ್ತರು ಎಳ್ಳು, ಬೆಲ್ಲ, ನವನೆತ್ತು, ಮೊಸರು, ಮೊಳಕೆ ಕಾಳುಗಳಿಂದ ತಯಾರಿಸಿದ ನೈವೇದ್ಯವನ್ನು ಅರ್ಪಿಸುತ್ತಾರೆ. ಜೀವನದಲ್ಲಿ ಅಧರ್ಮದ ವಿರುದ್ಧ ಧರ್ಮ ಉಳಿಸಬೇಕು ಎಂಬ ಸ್ಫೂರ್ತಿಯೂ ಇದೆ. ಶ್ರದ್ಧೆ, ನಿಷ್ಠೆ, ಶಾಂತಿ ಮತ್ತು ಕರ್ತವ್ಯ ಪಾಲನೆ ಕುರಿತಾದ ಪಾಠಗಳೂ ಇವೆ. ನಾನು ನಿನ್ನ ಬಳಿ ಇದ್ದೇನೆ ಎಂಬ ಕೃಷ್ಣನ ಭರವಸೆಯೂ ಇದೆ. ಕೃಷ್ಣ ಜನ್ಮಾಷ್ಟಮಿ ಅಥವಾ ಗೋಕುಲಾಷ್ಟಮಿ ಎಂಬುದು ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಈ ಹಬ್ಬವನ್ನು ವಿಷ್ಣುವಿನ 8ನೇ ಅವತಾರವಾದ ಶ್ರೀಕೃಷ್ಣನ ಜನ್ಮದಿನವಾಗಿ ಭಾರತ ಮತ್ತು ವಿದೇಶಗಳಲ್ಲಿ ಭಕ್ತಿ ಮತ್ತು ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಕೃಷ್ಣ ಜನ್ಮಾಷ್ಟಮಿಯ ಕೇವಲ ಕೃಷ್ಣನ ಜನನವನ್ನು ಆಚರಿಸುವ ಹಬ್ಬವಲ್ಲ. ಇದು ಸಮಾಜದಲ್ಲಿ ಧರ್ಮ ಮತ್ತು ಸತ್ಯವನ್ನು ಸ್ಥಾಪಿಸಲು, ದುಷ್ಟ ಶಕ್ತಿಗಳನ್ನು ನಾಶಪಡಿಸುವ ಭಗವಂತನ ಶಕ್ತಿಯ ಸಂಕೇತವಾಗಿದೆ. ಭಗವದ್ಗೀತೆಯಲ್ಲಿ ಕೃಷ್ಣನು ಹೇಳಿದಂತೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅರ್ಥಾತ್ ಯಾವಾಗ ಧರ್ಮಕ್ಕೆ ಹಾನಿಯಾಗುತ್ತದೆಯೋ ಆಗ ನಾನು ಮತ್ತೆ ಜನಿಸುತ್ತೇನೆ ಎಂದು. ಈ ಹಬ್ಬವು ಭಕ್ತರಿಗೆ ಭಗವಂತನ ರಕ್ಷಣೆ ಮತ್ತು ಆಶೀರ್ವಾದದ ಮೇಲಿರುವ ನಂಬಿಕೆಯನ್ನು ಹೆಚ್ಚಿಸುತ್ತದೆ. ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಭಕ್ತರು ವಿವಿಧ ರೀತಿಯಲ್ಲಿ ಹಬ್ಬವನ್ನು ಆಚರಿಸುತ್ತಾರೆ. ಅನೇಕ ಭಕ್ತರು ಜನ್ಮಾಷ್ಟಮಿಯಂದು ಉಪವಾಸವನ್ನು ಮಾಡುತ್ತಾರೆ. ಅವರು ಮಧ್ಯರಾತ್ರಿಯಲ್ಲಿ ಕೃಷ್ಣನ ಜನನದ ನಂತರ ಪೂಜೆ ಮಾಡಿ ಪ್ರಸಾದವನ್ನು ಸ್ವೀಕರಿಸಿದ ನಂತರ ತಮ್ಮ ಉಪವಾಸವನ್ನು ಮುಕ್ತಾಯಗೊಳಿಸುತ್ತಾರೆ. ಕೃಷ್ಣನ ಬಾಲರೂಪವಾದ ಬಾಲಗೋಪಾಲನ ವಿಗ್ರಹವನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ಮನೆಯನ್ನು ಹೂವುಗಳು, ಮಾವಿನ ಎಲೆಗಳಿಂದ ಅಲಂಕರಿಸಿ ತೊಟ್ಟಿಲಲ್ಲಿ ಬಾಲಗೋಪಾಲನನ್ನು ಇರಿಸಲಾಗುತ್ತದೆ. ಕೃಷ್ಣನಿಗೆ ಪ್ರಿಯವಾದ ಬೆಣ್ಣೆ, ಹಾಲು, ಮೊಸರು ಮತ್ತು ಸಿಹಿ ತಿನಿಸುಗಳನ್ನು ಅಂದರೆ ಚಕ್ಕುಲಿ, ಕೋಡುಬಳೆ, ಲಡ್ಡುಗಳು ನೈವೇದ್ಯವಾಗಿ ಅರ್ಪಿಸುತ್ತಾರೆ. ಬಾಲಕೃಷ್ಣನನ್ನು ಮನೆಗೆ ಸ್ವಾಗತಿಸಲು ಅಕ್ಕಿ ಹಿಟ್ಟಿನಿಂದ ಮಾಡಿದ ಕೃಷ್ಣನ ಸಣ್ಣ ಹೆಜ್ಜೆ ಗುರುತುಗಳನ್ನು ಮನೆಯ ಪ್ರವೇಶದ್ವಾರದಿಂದ ಪೂಜಾ ಕೋಣೆಯವರೆಗೆ ಹಾಕಲಾಗುತ್ತದೆ. ಮಹಾರಾಷ್ಟ್ರದಂತಹ ಕೆಲವು ಪ್ರದೇಶಗಳಲ್ಲಿ ದಹಿ ಹಂಡಿ ಎಂಬ ಜನಪ್ರಿಯ ಆಚರಣೆಯನ್ನು ನಡೆಸಲಾಗುತ್ತದೆ. ಇದರಲ್ಲಿ ಮಡಕೆಯಲ್ಲಿ ಮೊಸರು ಮತ್ತು ಬೆಣ್ಣೆಯನ್ನು ತುಂಬಿ ಎತ್ತರದಲ್ಲಿ ಕಟ್ಟುತ್ತಾರೆ. ಯುವಕರ ತಂಡಗಳು ಮಾನವ ಪಿರಮಿಡ್ ಮಾಡಿ ಆ ಮಡಕೆಯನ್ನು ಒಡೆದು ಹಾಕುತ್ತಾರೆ. ಇದು ಕೃಷ್ಣನ ಬಾಲ್ಯದ ತಂತ್ರಗಳನ್ನು ಮತ್ತು ಗೋಪಿಕೆಯರ ಬೆಣ್ಣೆ ಕದಿಯುವ ಲೀಲೆಗಳನ್ನು ನೆನಪಿಸುತ್ತದೆ. ದೇವಾಲಯಗಳಲ್ಲಿ ಮತ್ತು ಮನೆಗಳಲ್ಲಿ ರಾತ್ರಿಯಿಡೀ ಭಜನೆ ಮತ್ತು ಕೀರ್ತನೆಗಳನ್ನು ಹಾಡಲಾಗುತ್ತದೆ.
ಮಧ್ಯರಾತ್ರಿ ಕೃಷ್ಣ ಜನಿಸಿದ ಸಮಯವನ್ನು ಉತ್ಸಾಹದಿಂದ ಆಚರಿಸುತ್ತಾರೆ. ಜನ್ಮಾಷ್ಟಮಿಯು ಪ್ರೀತಿ, ಭಕ್ತಿ, ಧೈರ್ಯ ಮತ್ತು ಧರ್ಮದ ಸಂಕೇತವಾಗಿದೆ. ಇದು ಕುಟುಂಬ ಮತ್ತು ಸಮುದಾಯವನ್ನು ಒಗ್ಗೂಡಿಸಿ ಸಂತೋಷವನ್ನು ಹಂಚಿಕೊಳ್ಳಲು ಒಂದು ಸುಂದರವಾದ ಸದಾವಕಾಶವನ್ನು ಒದಗಿಸುತ್ತದೆ. ಈ ಜನ್ಮಾಷ್ಟಮಿಯಂದು ನಾವು ಭಕ್ತಿಯಿಂದ ಕೃಷ್ಣನ ಲಕ್ಷಣಗಳನ್ನು ಜೀವನದಲ್ಲಿ ಅನುಸರಿಸೋಣ ಅಲ್ಲವೇ? ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು.